ಕೇಂದ್ರ ಸರ್ಕಾರದ ರಫೇಲ್ ಯುದ್ಧ ವಿಮಾನ ಖರೀದಿಯಲ್ಲಿ 30,000 ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ. ರಫೇಲ್ ಭ್ರಷ್ಟಾಚಾರದ ಪಟ್ಟಿಯ 5,000 ಪ್ರತಿಗಳನ್ನು ಪ್ರಿಂಟ್ ಮಾಡಿ ಮನೆ ಮನೆಗೆ ತಲುಪಿಸೋದಾಗಿ ಮುಖ್ಯಮಂತ್ರಿ ಸಂಸದೀಯ ಕಾರ್ಯದರ್ಶಿ ಐವನ್ ಡಿಸೋಜಾ ಹೇಳಿದ್ದಾರೆ. ಮಂಗಳೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ರಫೇಲ್ ಕುರಿತ ಕೈಪಿಡಿಯನ್ನು ಕಾಂಗ್ರೆಸ್ ಹಿರಿಯ ಮುಖಂಡ ಹಾಗೂ ಶಿಸ್ತು ಸಮಿತಿ ಅಧ್ಯಕ್ಷ ವಿ.ಆರ್. ಸುದರ್ಶನ್ ಅವರು ಬಿಡುಗಡೆಗೊಳಿಸಿದರು. ನಂತರ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಐವನ್ ಡಿಸೋಜಾ, ಕಾಂಗ್ರೆಸ್ ಹೊರತಂದಿರುವ ಬ್ರಹ್ಮಾಂಡ ರಫೇಲ್ ಭ್ರಷ್ಟಾಚಾರ ಪುಸ್ತಕದಲ್ಲಿ ರಫೇಲ್ ಹಗರಣಕ್ಕೆ ಸಂಬಂಧಪಟ್ಟಂತೆ ದೇಶಕ್ಕೆ ಆಗಿರುವ ಮೋಸ ಹಾಗೂ ರಾಜ್ಯದ ಎಚ್ಎಎಲ್ಗೆ ಆಗಿರುವ ಮೋಸದ ಕುರಿತು ಮಾಹಿತಿ ನೀಡಲಾಗಿದೆ. ಮೋದಿ ಮತ್ತು ಬಿಜೆಪಿ ನೇತಾರರಿಗೆ 28 ಪ್ರಶ್ನಾವಳಿಗಳನ್ನು ಈ ಕೈಪಿಡಿಯಲ್ಲಿ ಕೇಳಲಾಗಿದ್ದು, ಬಿಜೆಪಿ ಹೇಳಿದ್ದೇನು ಮಾಡಿದ್ದೇನು ಎಂಬರ್ಥದಲ್ಲಿ 16 ಪುಟಗಳ ಮಾಹಿತಿ ಈ ಪುಸ್ತಕದಲ್ಲಿದೆ ಅಂತ ಹೇಳಿದ್ರು. ಇನ್ನು ಜನಾರ್ದನ ಪೂಜಾರಿಯವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಐವನ್ ಡಿಸೋಜಾ, ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಕುದ್ರೋಳಿ ದಸರಾಗೆ ತೆರಳದೆ ವಾಪಸ್ ಹೋಗಿದ್ರು. ನಾನೇ ಅವರನ್ನ ಕುದ್ರೋಳಿಗೆ ತೆರಳದಂತೆ ತಡೆದಿದ್ದೇನೆ ಅಂತ ಕಾಂಗ್ರೆಸ್ ಹಿರಿಯ ಮುಖಂಡ ಜನಾರ್ದನ ಪೂಜಾರಿಯವರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದುದು. ನಾನು ಯಾರನ್ನು ಕುದ್ರೋಳಿಗೆ ಹೋಗದಂತೆ ತಡೆದಿಲ್ಲ, ಅವರಿಗೆ ನನ್ನನ್ನು ಮೊದಲೇ ಕಂಡರಾಗಲ್ಲ. ಸಿದ್ದರಾಮಯ್ಯರನ್ನು ಕುದ್ರೋಳಿಗೆ ಹೋಗದಂತೆ ಮಾಡುವಷ್ಟು ದೊಡ್ಡ ವ್ಯಕ್ತಿಯೂ ನಾನಲ್ಲ. ಈ ಹಿಂದೆಯೂ ನನ್ನ ಮೇಲೆ ಅವರು ಆರೋಪಿಸುತ್ತಲೇ ಬಂದಿದ್ದಾರೆ. ಆ ವಿಚಾರವನ್ನು ನಾನು ದೇವರಿಗೆ ಬಿಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಶಿಸ್ತು ಸಮಿತಿ ಅಧ್ಯಕ್ಷ ವಿ.ಆರ್. ಸುದರ್ಶನ್ ಮಾತನಾಡಿ, ಮಾರ್ಚ್ 19ರಂದು ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಸಭೆ ಇದೆ. ಇದೇ ಸಭೆಯಲ್ಲಿ ಎಲ್ಲ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಸೀಟು ಹಂಚಿಕೆ ವಿಚಾರದಲ್ಲಿ ಯಾವುದೇ ಗೊಂದಲವಿಲ್ಲ. ಈಗಾಗಲೇ ಈ ಬಗ್ಗೆ ಪಕ್ಷದಲ್ಲಿ ಸುದೀರ್ಘ ಚರ್ಚೆ ಆಗಿದೆ ಅಂತ ಹೇಳಿದ್ದಾರೆ.
ಅಧಿಕಾರ ಕೊಟ್ಟದ್ದು ಯಾಕೆ? ಅದನ್ನು ನೀವು ಯಾವ ರೀತಿ ನಿರ್ವಹಿಸಿದ್ರಿ? ಭ್ರಷ್ಟಾಚಾರದಲ್ಲಿ ಯಾಕೆ ತೊಡಗಿದ್ರಿ? ದೇಶದ ಭಕ್ತರು, ದೇಶದ ಉಳಿವು ನಮ್ಮಲ್ಲಿ ಅಂತ ಹೇಳುವಂಥ BJPಯವರು ದೇಶದ ರಕ್ಷಣೆ ವಿಚಾರದಲ್ಲಿ ಭ್ರಷ್ಟಾಚಾರ ಯಾಕೆ ಮಾಡಿದ್ರಿ? ಇದು ನೀವು ದೇಶಕ್ಕೆ ಕೊಟ್ಟಂಥ ಕೊಡುಗೆಯೇ ಎಂಬುದರ ಬಗ್ಗೆ 28 ಪ್ರಶ್ನೆಗಳನ್ನು ಕೇಳಿದ್ದೇವೆ. ಜನಾರ್ದನ್ ಪೂಜಾರಿ ಅವರು ಸತತವಾಗಿ ನನ್ನ ಮೇಲೆ ಬಹಳ ನನಗೆ ಹಿಂಸೆ ಆಗತಕ್ಕಂಥ ರೀತಿಯಲ್ಲಿ ಹೇಳಿಕೆಗಳನ್ನು ಬಹಳ ಸಾರಿ ಕೊಟ್ಟಿದ್ದಾರೆ. ನಾನು ಅದು ಎಲ್ಲವನ್ನ ದೇವರಿಗೆ ಬಿಟ್ಟಿದ್ದೇನೆ. ನಾನು ಸಿದ್ದರಾಮಯ್ಯರಿಗೆ ಹೇಳಿ ಸಿದ್ದರಾಮಯ್ಯನವರಲ್ಲಿ ಹೋಗದಂತೆ ಮಾಡುವಷ್ಟು ದೊಡ್ಡ ಜನ ನಾನು ಅಲ್ವೇ ಅಲ್ಲ, ಮತ್ತು ನಾನು ಅದು ಮಾಡುವುದೂ ಇಲ್ಲ, ಅದು ನನ್ನ ಕೆಲಸನೂ ಅಲ್ಲ. ಅದನ್ನು ಇಟ್ಟುಕೊಂಡು ನೀವು ಏನಾದರೂ ಪತ್ರಿಕೆಯವರು, ನಮ್ಮ ಮಿತ್ರರು ಭಾಳ ಜನ ಇದ್ದಾರೆ, ಅವರು ಅವರಿಗೆ ಮಧ್ಯೆ ಮಧ್ಯೆ ಕೇಳ್ತಾರೆ, ಐವನಿಗೆ ಕೊಟ್ಟರೆ ಏನು ಮಾಡ್ತೀರಿ, ಐವನಿಗೆ ಕೊಟ್ಟರೆ ಏನು ಮಾಡ್ತೀರಿ? ಅದಕ್ಕೆ ಐವನ್ ಅಂದ ಕೂಡಲೇ ಅವರಿಗೆ ಕುದ್ರೋಳಿ ದೇವಸ್ಥಾನ ಮತ್ತು ಸಿದ್ದರಾಮಯ್ಯ ಎದುರು ಕಾಣ್ತಾರೆ, ಐವನಿಗೆ ನಮಿಲ್ಲ ಅಂತ ಹೇಳ್ತಾರೆ. ಇದು ನನಗೆ
Step motherly treatment towards Karnataka government, Karnataka state.
ಮಲತಾಯಿ ಧೋರಣೆಯನ್ನ ನೀವು ಅನುಸರಿಸ್ತಾ ಇದ್ದೀರಾ. ನೀವು ಎಲ್ಲಿ ಕಾಂಗ್ರೆಸ್ಸಿನ ಸರ್ಕಾರಗಳಿದ್ರೆ ಉದ್ದೇಶಪೂರ್ವಕವಾಗಿ ಆ ಸರ್ಕಾರಗಳನ್ನ ಕಡೆಗಣಿಸುವಂಥದ್ದು, ಅವರಿಗೆ ಕೊಡಬೇಕಾದಂತ, ಅವರಿಗೆ ಮಂಜೂರಾತಿಯನ್ನ ನೀಡಬೇಕಾದಂತ ಪ್ರಾಜೆಕ್ಟ್ಗಳನ್ನ ತಡ ಮಾಡುವಂಥದ್ದು, ಮಂಜೂರಾತಿ ಆಗಿರ್ತಕ್ಕಂಥ ಹಣವನ್ನ ನಮ್ಮ ಹಕ್ಕೇನಿದೆ, ನಮ್ಮ ಸ್ಟೇಟ್ ಶೇರ್ ಏನಿದೆ ಅದನ್ನ ಸರಿಯಾದಂತ ರೀತಿಯಲ್ಲಿ ಸಕಾಲದಲ್ಲಿ ಹಣವನ್ನು ಬಿಡುಗಡೆ ಮಾಡದೇ ಇರ್ತಕ್ಕಂಥದ್ದು, ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ಅವುಗಳ ಸಂಬಂಧಗಳನ್ನ ಗಟ್ಟಿ ಮಾಡ್ತಕ್ಕಂಥ ಪ್ರವೃತ್ತಿನ ಇದು. ಹೀಗೆ ರಾಜ್ಯ ಸರ್ಕಾರಗಳನ್ನ ನಡೆಸ್ಕೊಳ್ಳುವಂಥದ್ದು. ನೀವು ದೇಶಕ್ಕೆ